ಊಟ ಆಯಿತು ಅಂತ ಒಲೆ ಕಿತ್ತಾಕಿದ ಹಾಗೆ. ಊಟ ಆದಮೇಲೆ ಒಲೆ ಕೆಲಸಕ್ಕೆ ಬೇಕಾಗೋದಿಲ್ಲ, ಹಾಗಂತ ಕಿತ್ತಾಕೋಕ್ಕಾಗುತ್ತಾ? ಒಲೆ ಎಲ್ಲಿಯವರೆಗೂ ಬೇಕಾಗೋದಿಲ್ಲ ಅಂದರೆ ತಿಂದಿರೋದು ಅರಗಿ ಮತ್ತೆ ಹಸಿವಾಗೋವರೆಗೂ. ಹಸಿವಾದ ಕೂಡಲೇ ಒಲೆಗೆ ಮೊದಲ ನಮಸ್ಕಾರ ಸಲ್ಲಬೇಕಾಗತ್ತೆ, ಯಾಕೆಂದರೆ ಅದಿಲ್ಲದೆ ಹೊಟ್ಟೆ ತುಂಬೋದಿಲ್ಲ. ಮನುಷ್ಯನಿಗೆ ದೂರದೃಷ್ಟಿ ಇರಬೇಕು ಅಂತ ಈ ಗಾದೆ ಸೂಚಿಸುತ್ತೆ. ಅದಿಲ್ಲದಿದ್ದರೆ ಅನಾಹುತ ಆಗತ್ತೆ. ಹಾಗೆಯೇ ಈ ಕ್ಷಣದಲ್ಲಿ ನಾವು ಬೇಡ ಅಂತ ಕಡೆಗಾಣಿಸಿರೋ ವಸ್ತು ಅಥವಾ ವ್ಯಕ್ತಿ ಮುಂದೆ ಅತಿ ಮುಖ್ಯವಾದ ಸ್ಥಾನಕ್ಕೆ ಏರಬಹುದು. ಅದರಿಂದ ಯಾರನ್ನೂ ಯಾವುದನ್ನೂ ಕಡೆಗಣಿಸಬೇಡಿ ಅಂತಲೂ ಅರ್ಥೈಸಬಹುದು.